ನಮಸ್ಕಾರ ಸ್ನೇಹಿತರೆ, ಕಳೆದ 4 ದಿನಗಳಿಂದ ಇಡೀ ದೇಶಾದ್ಯಂತ ಚರ್ಚೆಯಾಗುತ್ತಿರೋ ವಿಷಯವೇನೆಂದ್ರೆ ಅದು ಕಾಂತಾರ ಸಿನಿಮಾ. ಎಷ್ಟರ ಮಟ್ಟಿಗೆ ಅದು ಸದ್ದು ಮಾಡಿದೆ ಅಂದ್ರೆ ಇವತ್ತು ರಾಷ್ಟ್ರಪತಿ ಭವನದಲ್ಲೇ ಈ ಸಿನಿಮಾವನ್ನು ಪ್ರದರ್ಶಿಸಲಾಗುತ್ತಿದೆ ಹಾಗೂ ಖುದ್ದು ರಾಷ್ಟ್ರಪತಿಯವರೇ ಈ ಸಿನಿಮಾವನ್ನ ನೋಡ್ತಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಕಾಂತಾರ ಸಿನಿಮಾ ಎಷ್ಟು ಸದ್ದು ಮಾಡುತ್ತಿದೆಯೋ ಅದಕ್ಕಿಂತ ಡಬಲ್ ಸದ್ದು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಮಾಡ್ತಿದೆ. ಇನ್ನು ಭಾರತದ ನಂಬರ್ 1 ಡೈರೆಕ್ಟರ್ ಅನ್ಸ್ಕೊಂಡಿರೋ ರಾಜಮೌಳಿ ಅವರೇ ಈ ಸಿನಿಮಾವನ್ನ ಇವತ್ತು ಥಿಯೇಟರ್ನಲ್ಲಿ ನೋಡಿ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಪ್ರತಿಯೊಬ್ಬರ ಗಮನ ಸೆಳೆದಿದೆ. ರಾಜಮೌಳಿ ಅವರು ರಿಷಬ್ ಶೆಟ್ಟಿ ಮತ್ತು ಕಾಂತಾರ ಸಿನಿಮಾದ ಬಗ್ಗೆ ಹೇಳಿದ್ದಾದ್ರೂ ಏನು? ಇನ್ನು ಕಾಂತಾರ ಚಾಪ್ಟರ್ 1ಗೆ ನ್ಯಾಷನಲ್ ಅವಾರ್ಡ್ ಸಿಗಲೇಬೇಕು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರಿಷಬ್ ಶೆಟ್ಟಿ ಅವರ ನಟನೆಗೆ ನ್ಯಾಷನಲ್ ಅವಾರ್ಡ್ ಕೊಡಬೇಕಾ ಅಥವಾ ಡೈರೆಕ್ಷನ್ಗೆ ನ್ಯಾಷನಲ್ ಅವಾರ್ಡ್ ಕೊಡಬೇಕಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಕಾಂತಾರ ಸಿನಿಮಾನ ನೋಡಿ ಪ್ರತಿಯೊಬ್ಬರು ಹಾಡಿ ಹೊಗಳುತ್ತಿದ್ದಾರೆ. ಇತ್ತೀಚೆಗಷ್ಟೇ ರಾಕಿಂಗ್ ಸ್ಟಾರ್ ಯಶ್ ರವರು ಕಾಂತಾರ ಸಿನಿಮಾ ನೋಡಿ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲವೂ ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ನಿಮ್ಮ ಈ ಸಾಧನೆಗೆ ಹ್ಯಾಟ್ಸ್ ಆಫ್. ಕಾಂತಾರ ಸಿನಿಮಾ ಅಲ್ಲ, ಒಂದು ದಂತಕತೆ ಅಂತ ನಿರೂಪಿಸಿದ್ದೀರಾ. ಕನ್ನಡ ಸಿನಿಮಾವನ್ನ ಭಾರತದ ಮಟ್ಟಿಗೆ ಹೆಸರುವಾಸಿ ಮಾಡಿದ್ದೀರಾ. ನಿಮಗೆ ಹ್ಯಾಟ್ಸ್ ಆಫ್ ಅನ್ನೋ ಒಂದು ಪೋಸ್ಟ್ ಅನ್ನ ಕೂಡ ಹಂಚ್ಕೊಂಡಿದ್ರು. ಈ ವಿಷಯದಲ್ಲಿ ಯಶ್ ರವರಿಗೂ ಕೂಡ ಒಂದು ಮೆಚ್ಚುಗೆಯನ್ನ ಸಲ್ಲಿಸಲೇಬೇಕು. ಯಾಕಂದ್ರೆ ಕನ್ನಡ ಚಿತ್ರಗಳು ಕೇವಲ ಕರ್ನಾಟಕದ ಮಟ್ಟಿಗೆ ಮಾತ್ರ ಹೆಸರು ಮಾಡ್ತಿತ್ತು. ಆದ್ರೆ ಕೆಜಿಎಫ್ ಚಿತ್ರದ ಮೂಲಕ ಕನ್ನಡ ಸಿನಿಮಾದ ಗತ್ತನ್ನು ಭಾರತಕ್ಕೆ ಪರಿಚಯಿಸಿದ್ರು. ಮತ್ತೆ ಅವರ ಹಾದಿಯಲ್ಲೇ ಹೊರಟಿದ್ದ ರಿಷಬ್ ಶೆಟ್ಟಿ ಕೂಡ ಕಾಂತಾರ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ನಟರಾಗಿದ್ರು. ಆದ್ರೆ ಈಗ ಕಾಂತಾರ ಚಾಪ್ಟರ್ 1 ಸಿನಿಮಾದಿಂದ ಕನ್ನಡಿಗನ ತಾಕತ್ತು ಏನು ಅನ್ನೋದನ್ನ ಭಾರತಕ್ಕೆ ತೋರಿಸಿದ್ದಾರೆ. ಇನ್ನು ಕೇವಲ ಯಶ್ ಮಾತ್ರವಲ್ಲ, ಪ್ರತಿ ಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ಗಳು, ಡೈರೆಕ್ಟರ್ಗಳು ಕಾಂತಾರವನ್ನ ಹೊಗಳೋದ್ರಲ್ಲಿ ತಾ ಮುಂದು ನಾ ಮುಂದು ಅಂತ ಹಾಡಿ ಹೊಗಳುತ್ತಿದ್ದಾರೆ. ಇನ್ನು ತೆಲುಗುವಿನ ನಟ ಹಾಗೂ ರಿಷಬ್ ಶೆಟ್ಟಿಯ ಆಪ್ತರಾಗಿರುವ ಜೂನಿಯರ್ ಎನ್ಟಿಆರ್ ಕೂಡ ಕಾಂತಾರ ಸಿನಿಮಾವನ್ನ ನೋಡಿ ಅದ್ಭುತ ಟ್ವೀಟ್ ಒಂದನ್ನ ಮಾಡಿದ್ದಾರೆ. ಅದೇನೆಂದರೆ, ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಆಗಲಿ, ರಿಷಬ್ ಶೆಟ್ಟಿ ಅವರ ಡೈರೆಕ್ಷನ್ ಆಗಲಿ ಯಾರಿಗೂ ಕೂಡ ಇಡೀ ಭಾರತದಲ್ಲೇ ಮಾಡಲು ಸಾಧ್ಯವಿಲ್ಲ. ಒಂದು ನಟನಾಗಿ ಮನಸ್ಫೂರ್ತಿಯಾಗಿ ಹೇಳ್ತಿದ್ದೇನೆ, ರಿಷಬ್ ಶೆಟ್ಟಿಯ ಟ್ಯಾಲೆಂಟೇ ಒಂದು ಪವರ್ ಹೌಸ್ ಇದ್ದಂಗೆ. ನನಗೆ ಯಾವಾಗ್ಲೂ ಒಂದು ಅನುಮಾನ, ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಅವರ ಡೈರೆಕ್ಷನ್ನ ಡಾಮಿನೇಟ್ ಮಾಡುತ್ತಾ ಅಥವಾ ಅವರ ಡೈರೆಕ್ಷನ್ ಅವರ ಆಕ್ಟಿಂಗ್ ಅನ್ನ ಡಾಮಿನೇಟ್ ಮಾಡುತ್ತಾ ಗೊತ್ತಿಲ್ಲ.
ಆದ್ರೆ ಒಂದನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಹೆಮ್ಮೆಯ ಸಹೋದರ ಮತ್ತು ಸ್ನೇಹಿತನಾದ ರಿಷಬ್ ಶೆಟ್ಟಿಗೆ ಈಗ ಭಾರತದ ನಂಬರ್ 1 ನಟ ಕಾಮ್ ನಿರ್ದೇಶಕ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆಯಾಗುತ್ತೆ ಅಂತ ನಟ ಜೂನಿಯರ್ NTR ಅವರು ತಿಳಿಸಿದ್ದಾರೆ. ಇನ್ನು ಪುಷ್ಪ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರೋ ನಮ್ಮ ಅಲ್ಲು ಅರ್ಜುನ್ ಕೂಡ ಕಾಂತಾರ ಚಾಪ್ಟರ್ 1 ಬಗ್ಗೆ ಮಾತನಾಡಿದ್ದಾರೆ. ಕಾಂತಾರ ಸಿನಿಮಾ ನೋಡಿ ಹೊರಗಡೆ ಬಂದ ಮೇಲೂ ಕೂಡ ನನ್ನ ತಲೆಯಲ್ಲಿ ನಿಮ್ಮ ಈ ಅದ್ಭುತವಾದ ಸಿನಿಮಾವೇ ಓಡ್ತಿತ್ತು. ಒಂದು ದಿನವಾದ್ರೂ ಕೂಡ ಕಾಂತಾರ ಸಿನಿಮಾದ ಗುಂಗಿನಿಂದ ಹೊರಬರಲು ನನಗೆ ಆಗ್ತಿಲ್ಲ. ನಿಮ್ಮ ಈ ಸಿನಿಮಾದ ಮೇಲಿನ ಪ್ರೀತಿಗೆ ಹ್ಯಾಟ್ಸ್ ಆಫ್ ಎಂದು ರಿಷಬ್ ಶೆಟ್ಟಿ ಅವರನ್ನ ಹಾಡಿ ಹೊಗಳಿದ್ದಾರೆ. ಇನ್ನು ಪ್ರತಿಯೊಬ್ಬ ನಟ ಕೂಡ ಕಾಂತಾರದ ಬಗ್ಗೆ ಹಾಡಿ ಹೊಗಳುತ್ತಿದ್ದರೆ, ಮತ್ತೊಂದು ಕಡೆ ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಕಾಂತಾರದ ಕಲರವ ಇದೆ. ಇನ್ನು ಈ ಸಿನಿಮಾವನ್ನು ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಈ ಸಿನಿಮಾವನ್ನು ನೋಡಲಿದ್ದಾರೆ. ಸಿನಿಮಾದ ವೀಕ್ಷಣೆ ಸಮಯದಲ್ಲಿ ಕಾಂತಾರ ಚಿತ್ರತಂಡ ಕೂಡ ಭಾಗಿಯಾಗಲಿದ್ದಾರೆ. ನಟ ರಿಷಬ್ ಶೆಟ್ಟಿ, ಪತ್ನಿ ಪ್ರಗತಿ, ನಾಯಕಿ ರುಕ್ಮಿಣಿ ವಸಂತ್ ಮತ್ತು ಸಿನಿಮಾದ ನಿರ್ಮಾಪಕರು ಕೂಡ ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳ ಜೊತೆ ಭಾಗಿಯಾಗಲಿದ್ದಾರೆ. ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಕೂಡ ಹೆಮ್ಮೆಯ ವಿಷಯ ಅಂತಾನೆ ಹೇಳಬಹುದು. ಯಾಕಂದ್ರೆ ಈ ರೀತಿ ಯಾವುದಂದ್ರೆ ಆ ಸಿನಿಮಾಗೆ ರಾಷ್ಟ್ರಪತಿ ಭವನದಲ್ಲಿ ಸಿನಿಮಾವನ್ನ ಪ್ರದರ್ಶಿಸಲು ಸಾಧ್ಯವಿಲ್ಲ. ಕೇವಲ ಆ ಸಿನಿಮಾ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ದೈವದ ಹಿನ್ನೆಲೆ ಅಥವಾ ಪೌರಾಣಿಕ ಸಿನಿಮಾಗಳು ಆದ್ರೆ ಮಾತ್ರ ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶನವಾಗುವುದು. ಆದರೆ ನಮ್ಮ ಕಾಂತಾರ ಸಿನಿಮಾ ಕೂಡ ಪ್ರದರ್ಶನವಾಗ್ತಿರೋದು ಹೆಮ್ಮೆಯ ವಿಷಯ ಅಂತಾನೆ ಹೇಳಬಹುದು. ಇನ್ನು ಬಹುಮುಖ್ಯವಾಗಿ ನಮ್ಮ ಭಾರತದ ನಂಬರ್ 1 ಡೈರೆಕ್ಟರ್ ಎಂದೇ ಕರೆಯಲ್ಪಡುವ ರಾಜಮೌಳಿ ಅವರು ಕೂಡ ಕಾಂತಾರ ಸಿನಿಮಾವನ್ನ ತಮ್ಮ ಕುಟುಂಬದ ಸಮೇತವಾಗಿ ಥಿಯೇಟರ್ಗೆ ಬಂದು ಹೈದರಾಬಾದ್ನಲ್ಲಿ ನೋಡಿ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಸಿನಿಮಾ ನೋಡಿ ನಾನು ಸ್ಪೀಚ್ಲೆಸ್ ಆಗಿದ್ದೀನಿ, ಮಾತೇ ಬರ್ತಿಲ್ಲ ನಂಗೆ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ನೆಲೆಯ ಕತೆಗಳನ್ನ ಹೇಳೋದ್ರಲ್ಲಿ ಮಲಯಾಳಂ ಮತ್ತು ಕನ್ನಡ ಚಿತ್ರರಂಗಗಳು ಮುಂಚೂಣಿಯಲ್ಲಿದೆ. ಈ ಸಿನಿಮಾಗಳನ್ನ ನೋಡ್ತಿದ್ರೆ ನನ್ಗನ್ನಿಸುತ್ತೆ ರಿಷಬ್ ಶೆಟ್ಟಿ ಅವರಿಂದ ಕಲಿಯೋದು ತುಂಬಾನೇ ಇದೆ ಅಂತ. ಇನ್ನು ರಿಷಬ್ ಶೆಟ್ಟಿಗೆ ಈ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರದಿದ್ರೆ ನನಗೆ ಖಂಡಿತವಾಗ್ಲೂ ಆಶ್ಚರ್ಯವಾಗುತ್ತೆ. ಖಂಡಿತ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರಲೇಬೇಕೆಂದು ಹಾಡಿ ಹೊಗಳಿದ್ದಾರೆ. ಸ್ನೇಹಿತರೆ, ರಾಜಮೌಳಿ ಅವರನ್ನ ಭಾರತದ ನಂಬರ್ 1 ಡೈರೆಕ್ಟರ್ ಎಂದು ಕರೆಯುತ್ತಾರೆ. ಯಾಕಂದ್ರೆ ಕಳೆದ 25 ವರ್ಷದಿಂದ ಅವರು ನಿರ್ದೇಶನ ಮಾಡಿರೋದು ಕೇವಲ 12 ಸಿನಿಮಾಗಳು. 12ಕ್ಕೆ 12 ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿದೆ. ಯಾವುದೇ ಒಂದು ಸಿನಿಮಾ ಕೂಡ ಫ್ಲಾಪ್ ಆಗಿಲ್ಲ. ಇನ್ನು ರಾಜಮೌಳಿ ಅವರು ಕೂಡ RRR ಸಿನಿಮಾಗಾಗಿ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿದ್ದಾರೆ. ಅಂತಹ ನಿರ್ದೇಶಕರು ಈ ರೀತಿ ಮತ್ತೊಬ್ಬ ನಿರ್ದೇಶಕನನ್ನ ಹಾಡಿ ಹೊಗಳುತ್ತಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅಂತ ಹೇಳಬೇಕು. ಸ್ನೇಹಿತರೆ, ನ್ಯಾಷನಲ್ ಅವಾರ್ಡ್ ಅಂದ್ರೆ ಅದು ಈ ಫಿಲ್ಮ್ ಫೇರ್, ಸೈಮಾ ಅವಾರ್ಡ್ ತರ ಅಲ್ಲ.
ಆ ಪ್ರಶಸ್ತಿ ಪಡೆಯೋಕೆ ಇಡೀ ಭಾರತದ ಎಲ್ಲಾ ಚಿತ್ರರಂಗಗಳ ಜೊತೆ ಕಾಂಪೀಟ್ ಮಾಡಿ ಪಡಿಬೇಕಾಗುತ್ತೆ. ಅದು ಅಷ್ಟು ಸುಲಭದ ಮಾತಲ್ಲ. ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು 1992ನೇ ಇಸ್ವಿಲಿ ಸಿಂಗಿಂಗ್ ಆಗಿ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿದ್ರು. ಇನ್ನು ಶಂಕರ್ ನಾಗ್ರವರು ಕೂಡ ಡೈರೆಕ್ಷನ್ಗಾಗಿ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿದ್ರು. ಇಂತಹ ದೊಡ್ಡ ದೊಡ್ಡ ದಿಗ್ಗಜರು ಅಂದ್ರೆ ಲೆಜೆಂಡ್ಸ್ ಮಾತ್ರ ನ್ಯಾಷನಲ್ ಅವಾರ್ಡ್ ಪಡೀತಿದ್ರು. ಆದ್ರೆ ಈಗ ಬಂದಿರೋ ಶೆಟ್ಟಿ ಗ್ಯಾಂಗ್ಗಳು ನ್ಯಾಷನಲ್ ಅವಾರ್ಡ್ ಅನ್ನ ಸರ್ವೇ ಸಾಮಾನ್ಯ ಮಾಡ್ಬಿಟ್ಟಿದ್ದಾರೆ. ಮೊದಲಿಗೆ ರಿಷಬ್ ಶೆಟ್ಟಿ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ರಕ್ಕಾಗಿ ನಿರ್ದೇಶನಕ್ಕೆ ನ್ಯಾಷನಲ್ ಅವಾರ್ಡ್ ಪಡೆದಿದ್ರು. ಅದಾದ್ಮೇಲೆ ರಕ್ಷಿತ್ ಶೆಟ್ಟಿ ಅವರು ಚಾರ್ಲಿ 777 ಸಿನಿಮಾಕ್ಕಾಗಿ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿದ್ರು. ಇದಾದ ಬಳಿಕ ಮತ್ತೆ ರಿಷಬ್ ಶೆಟ್ಟಿ ಅವರು 2022ರಲ್ಲಿ ಬಿಡುಗಡೆಯಾದ ಕಾಂತಾರ ಸಿನಿಮಾಕ್ಕೆ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿದ್ರು. ಈಗ ಈ ಸಿನಿಮಾಕ್ಕೂ ಕೂಡ 100% ನ್ಯಾಷನಲ್ ಅವಾರ್ಡ್ ಕನ್ಫರ್ಮ್ ಎನ್ನುತ್ತಿದ್ದಾರೆ. ಜೀವನದಲ್ಲಿ ಒಂದು ಸಾರಿ ನ್ಯಾಷನಲ್ ಅವಾರ್ಡ್ ಪಡೆಯೋದೇ ಕಷ್ಟ. ಇದೇನಾದ್ರೂ ನಡೆದ್ರೆ ರಿಷಬ್ ಶೆಟ್ಟಿಗೆ 3 ನ್ಯಾಷನಲ್ ಅವಾರ್ಡ್ ಸಿಗುತ್ತೆ. ಭಾರತದಲ್ಲೇ ಈ ರೀತಿ ಸಾಧನೆ ಮಾಡಿರೋ ಏಕೈಕ ವ್ಯಕ್ತಿ ಆಗಲಿದ್ದಾರೆ ರಿಷಬ್ ಶೆಟ್ಟಿ ಅವರು. ಇನ್ನು ಕಾಂತಾರ ಹಿಟ್ ಆದ ಬೆನ್ನಲ್ಲೇ ರಿಷಬ್ ಶೆಟ್ಟಿ ಅವರು ಒಂದು ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ದಾರೆ. 2016ರಲ್ಲಿ ಒಂದು ಸಿನಿಮಾದ ಒಂದೇ ಒಂದು ಶೋಗೆ ಜನ ಬರ್ಲಿ ಅಂತ ನಾನು ಬೇಡ್ಕೋತಿದ್ದೆ. ಆದ್ರೆ ಇವತ್ತು 5,000 ಶೋಗಳು ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ ಮತ್ತು 3 ದಿನದಲ್ಲಿ 50 ಲಕ್ಷ ಟಿಕೆಟ್ಗಳನ್ನ ಸೇಲ್ ಮಾಡಿ ಕಾಂತಾರ ಚಾಪ್ಟರ್ 1 ದಾಖಲೆಯನ್ನ ನಿರ್ಮಿಸಿದೆ. ಇದಕ್ಕೆ ನಾನು ಪ್ರೇಕ್ಷಕರಿಗೆ ಮತ್ತು ನಮ್ಮ ದೈವಕ್ಕೆ ಸದಾ ಚಿರಋಣಿಯಾಗಿರ್ತೀನಿ. ಇನ್ನು ಸಿನಿಮಾ ತಂಡವೇ ಹೇಳ್ಕೊಂಡಿರೋ ಹಾಗೆ ಮೊದಲ 4 ದಿನದಲ್ಲೇ ಕಾಂತಾರ ಚಾಪ್ಟರ್ 1 ಬರೋಬ್ಬರಿ 320 ಕೋಟಿ ಹಣ ಗಳಿಸಿದೆ. ಬರುವ ದಿನದಲ್ಲಿ 1000 ಕೋಟಿ ದಾಟಲಿ ಎಂಬುದೇ ನಮ್ಮ ಅಭಿಪ್ರಾಯ ಕೂಡ. ಇನ್ನ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತು ನೀವು ಕಾಂತಾರ ಚಾಪ್ಟರ್ 1 ನೋಡಿದ್ರಾ, ಹೇಗಿತ್ತು ಅಂತ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.